ಮೈಸೂರಿನಲ್ಲಿ ಆಷಾಢ ಮಾಸ ಅಂದ್ರೇನೆ ಒಂದು ರೀತಿ ವಿಶೇಷವಾಗಿರುವಂಥದ್ದು. ಯಾಕಂದ್ರೆ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಪಡಿಲಿಕ್ಕೆ ಹೆಚ್ಚು ಮಹಿಳೆಯರು ಕೂಡ ಚಾಮುಂಡಿ ಬೆಟ್ಟಕ್ಕೆ ಬರುವಂಥದ್ದು. ನಮ್ಮ ಸಂಸ್ಕೃತಿಯ ಪ್ರಕಾರ ಆ ಒಂದು ಸೀರೆಯನ್ನ ಉಟ್ಕೊಂಡು ಒಂದು ಅಲಂಕಾರದಿಂದ ಮಹಿಳೆಯರು ಬಂದು ತಾಯಿಯ ಚಾಮುಂಡೇಶ್ವರಿಯ ದರ್ಶನವನ್ನ ಪಡೆಯುವಂಥದ್ದು ಒಂದು ವಾಡಿಕೆ. ಈ ಬಾರಿಯೂ ಕೂಡ ಎರಡನೇ ಆಷಾಢ ಶುಕ್ರವಾರಕ್ಕೂ ಕೂಡ ಒಂದಿಷ್ಟು ಮಹಿಳೆಯರು ಬಂದಿರುವಂಥದ್ದು ನನ್ನೊಟ್ಟಿಗೆ ಇದ್ದಾರೆ, ಇಲ್ಲಿ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಮೊದಲಿಗೆ ತಾಯಿ ಚಾಮುಂಡೇಶ್ವರಿಯ ಒಂದು ದರ್ಶನವನ್ನ ಪಡೆಯೋದೇ ಒಂದು ರೀತಿ ಪುಣ್ಯ ಈ ಒಂದು ಆಷಾಢ ಮಾಸದಲ್ಲಿ. ಅಂದ್ರೆ ನಮ್ಮ ಸಂಸ್ಕೃತಿಯ ಪ್ರಕಾರ ಒಂದು ಉಡುಗೆ ತೊಡುಗೆಗಳನ್ನ ತೊಟ್ಟು ಬಂದು ತಾಯಿಯ ದರ್ಶನ ಪಡೆಯೋದು ಇನ್ನೂ ಒಂದು ರೀತಿ ಖುಷಿ ಇರುತ್ತೆ. ಏನನ್ಸುತ್ತೆ ಈ ವಾರ?
ಹೌದು ಸರ್, ಅಂದರೆ ನಾವು ಬೇರೆ ಮಾಸದಲ್ಲಿ ಆ, ದರ್ಶನ ಪಡೆಯೋದಕ್ಕಿಂತ ಆಷಾಢ ಮಾಸದಲ್ಲಿ ಎಲ್ಲ ತಾಯಿಗೂ ಶಕ್ತಿ ಜಾಸ್ತಿ ಇರುತ್ತೆ ಅನ್ನೋದು ಹೌದು. ಮತ್ತು ಈ ಮಾಸದಲ್ಲಿ ಬರೋದ್ರಿಂದ ನಾವು ಏನು ಅನ್ಕೊಂಡಿರ್ತೀವಿ ಮುಂದಿನ ಮಾಸದಲ್ಲಿ, ಅಂದರೆ ಮುಂದಿನ ಆಷಾಢ ಮಾಸದಲ್ಲಿ ನಾವು ಏನು ಅನ್ಕೊಂಡು ಬಂದಿರ್ತೀವೋ ಅದು ಈಡೇರುತ್ತೆ ಅನ್ನೋದು ಹಿಂದಿನಿಂದನೂ ಇದೆ. ಸೊ ನಾವು ಅದಕ್ಕೆ ದರ್ಶನ ಮಾಡೋದಕ್ಕೆ ಅಂತ ಪ್ರತಿ ವರ್ಷನೂ ಬರ್ತೀವಿ ಸರ್ ನಾವು. ಸೊ ಈ ವರ್ಷ ವಿಶೇಷ ಏನು ಅಂತಂದರೆ ಹೂಗಳಾಗಿರ್ಬೋದು, ವಿವಿಧ ರೀತಿಯ ಹಣ್ಣುಗಳಾಗಿರ್ಬೋದು, ಮತ್ತು ಇಲ್ಲಿ ಸುಸಜ್ಜಿತವಾದ ವ್ಯವಸ್ಥೆ ಇದೆ ಸರ್. ಈ ಸಲ ಲಾಸ್ಟ್ ವಾರ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ರು, ಬಟ್ ಈ ನಮ್ಮ ನಾವು ಇವಾಗ ನೋಡ್ದಂಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ಇಲಾಖೆ ಅದನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಚೆನ್ನಾಗಿದೆ ಸರ್ ಈ ಸಲ ಅಲಂಕಾರ.
ಅಮ್ಮನವ್ರು ಕಂಡ್ರೆ ಯಾಕೆ ಇಷ್ಟೊಂದು ಭಕ್ತಿ? ಈ ಒಂದು ಆಷಾಢ ಮಾಸದಲ್ಲೇ ಪೂಜೆಯನ್ನ ಸಲ್ಲಿಸಬೇಕು, ತಾಯಿಯ ದರ್ಶನ ಪಡಿಬೇಕು, ಯಾಕಿಷ್ಟು ಭಕ್ತಿ ಅನ್ನೋದು?
ಸರ್, ನಾವು ಇವಾಗ ಹೇ ಕೇಳೋದೆಲ್ಲ ಕೇಳಿದೀವಿ, ನಾಡ ದೇವತೆ ಅಂತ, ಅಂದರೆ ಇಡೀ ನಾಡಿಗೆ ದೇವತೆ ಅಲ್ವಾ? ಸೊ ಇವಾಗ ಹೆಣ್ಣು ದೇವರು ಎಲ್ಲ ಎಲ್ಲರಿಗೂ ಇಷ್ಟ. ಈಗ ನೀವು ನೋಡಿರ್ಬೋದು, ಬರೀ ನಾವು ಮಹಿಳೆಯರೇ ಅಲ್ಲ, ಅಲ್ಲಿ ನೋಡಿರ್ಬೋದು ಈವನ್ ಜೆಂಟ್ಸ್ ಕೂಡ ಬಂದು ದರ್ಶನ ಮಾಡ್ತಾ ಇದ್ದಾರೆ. ಅಂದರೆ ನಾವು ಏನು ಅನ್ಕೊಂಡಿದೀವಿ ಅದು ಆಗ ಅವ್ರಿಗೆ ಏನು ನಾವು ಏನು ಅನ್ಕೊಂಡು ಬಂದಿರ್ತೀವಿ ಅದೆಲ್ಲ ಆದಾಗ ಸೊ ಭಕ್ತಿ ಜಾಸ್ತಿ ಆಗೇ ಆಗುತ್ತೆ
ಅಂದ್ರೆ ಎಲ್ಲರೂ ಕೂಡ ಬರ್ತಾರೆ, ಗಂಡಸರು ಲೇಡೀಸ್ ಎಲ್ಲರೂ ಕೂಡ ಬಂದು ದರ್ಶನ ಪಡಿತಾರೆ. ಆದ್ರೆ ಹೆಣ್ಣು ಮಕ್ಕಳಿಗೆ ಇದೊಂದು ರೀತಿ ವಿಶೇಷವಾದಂಥದ್ದು. ಯಾಕಂದ್ರೆ ನಮ್ಮ ಸಂಸ್ಕೃತಿಲಿ ಬಂದು ತಾಯಿಯ ದರ್ಶನ ಪಡೆಯೋದೊಂದು.
ಸರ್. ತಾಯಿ ಅಂದರೆ ಹೆಣ್ಮಕ್ಳಿಗೆ ವಿಶೇಷ ಅಲ್ವಾ ಸರ್? ಸೊ ಹಾಗೆ ಆ ಥರ ನಮಗೆಲ್ಲ ವಿಶೇಷ. ಸೊ ಮಹಿಳೆಯರೇ ಜಾಸ್ತಿ ಜನದಲ್ಲಿ ಇದ್ದಾರೆ ಸರ್.
ಆ್ಯಕ್ಚುಲಿ ಹೇಳಬೇಕು ಅಂದರೆ ಇವತ್ತು ನಂದು ಆ್ಯನಿವರ್ಸರಿ ಆಯಿತಾ. ಅದು ಬರೋದೇ ಒಂದು ಖುಷಿ, ದೇವಸ್ಥಾನಕ್ಕೆ ಬರೋದೇ ಒಂದು ಖುಷಿ. ನಾವು ಬೇರೆ ದಿನಗಳಲ್ಲಿ ಬರೋದಕ್ಕೂ ಆಷಾಢ ಮಾಸದಲ್ಲಿ ಬರೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಆಷಾಢ ಮಾಸದಲ್ಲಿ ಏನು ಅಂತಂದರೆ ಸೈಂಟಿಫಿಕ್ ಆಗಿ ಎಲ್ಲ ದೇವರುಗಳಿಗೂ ಒಂದು ಶಕ್ತಿ ಬರುತ್ತೆ ಅನ್ನೋದು ಒಂದು ಅರ್ಥ ಇದೆ. ಅದು ಸೈಂಟಿಫಿಕ್ ಆಗು ಪ್ರೂವ್ ಆಗಿದೆ, ಹೆಣ್ಣು ದೇವರುಗಳಿಗೆ ಬರುತ್ತೆ ಅಂತ. ಆ ನಾಡ ದೇವತೆಗೆ ನಮ್ಮ ಮೈಸೂರಲ್ಲಿ ನಾಡ ದೇವತೆ ಅಂದ್ರೇ ಒಂದು ಸ್ಪೆಷಲ್ಲು ಅಲ್ವಾ. ಅದನ್ನ ಬಂದು ನೋಡೋದು, ಕಣ್ ತುಂಬಿಸ್ಕೊಳ್ಳೋದೇ ಒಂದು ಆನಂದ ನಮಗೆ. ತೋ ಇದು ಇದು ಇದಲ್ಲದೆ ನಮ್ಮ ಗೌರ್ಮೆಂಟವ್ರು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಈ ಸತಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಎಲ್ಲ ಥರದಲ್ಲೂ ವ್ಯವಸ್ಥೆ ಸುಸಜ್ಜಿತವಾಗಿ ನಡೆದಿದೆ.
ನೀವು ಎಷ್ಟು ಗಂಟೆಗೆ ಬಂದ್ರಿ, ಎಷ್ಟು ಗಂಟೆಗೆ ದರ್ಶನ ಆಯ್ತು?
ನಾವು ಎರಡು ಸಾವಿರ ರೂಪಾಯಿದಲ್ಲಿ ಬಂದಿದ್ದು. ನಾವು ಒಂದು ಎಷ್ಟು ಇವಾಗ ಟೈಮು ಒಂದು ನಾವು ಬಂದಿದ್ದು ಸುಮಾರು ಒಂದು ಏಳು ಏಳು ಆರೂವರೆ ಏಳು ಗಂಟೆಗೆಲ್ಲ ಬಸ್ ಹತ್ತಿದ್ವಿ. ಎಂಟು ಮುಕ್ಕಾಲ್ಗೆಲ್ಲ ಆಚೆ ಬಂದಿದ್ದೀವಿ. ಎರಡು ಸಾವಿರ ರೂಪಾಯಿದಲ್ಲಿ ಬಂದಿದ್ದು. ತುಂಬ ಚೆನ್ನಾಗಿ ಎಲ್ಲ ಅನುಕೂಲವಾಗಿ ಮಾಡಿದ್ದಾರೆ.
ಗರ್ಭಗುಡಿಲಿ ತಾಯಿ ಕಂಗೊಳಿಸ್ತಾ ಇದ್ದಾಳೆ, ನೋಡಿದ್ರೆ ಏನ್ ಅನ್ನಿಸ್ತು?
ನೋಡೋಕ್ಕೆ ಎರಡು ಕಣ್ಣು ಸಾಲದು ನಮಗೆ.
ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆ ತಾಯಿನ ನೋಡೋದೇ ಒಂದು ಭಾಗ್ಯ ಅಲ್ವಾ? ನೋಡೋದೇ ಒಂದು ಭಾಗ್ಯ. ನಾವು ಪುಣ್ಯವಂತರು, ಈ ಸ್ಥಾನದಲ್ಲಿ ನಾವು ನಿಂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಿದ್ದೀವಿ ಅಂತಂದರೆ ನಾವು ತುಂಬ ಪುಣ್ಯವಂತರು. ಇದ್ರ ಜೊತೆಗೆ ನಾವು ನಿಮಗೂ ಸಹ thanks ಹೇಳಬೇಕು. ನೀವು ಅಷ್ಟು ಪೇಷನ್ಸ್ ಆಗಿ ಎಲ್ಲರನ್ನೂ ಮಾತಾಡಿಸಿ, ಎಲ್ಲರನ್ನೂ ನೀವು ನಿಮ್ಮ ಮೂಲಕನೇ ಜನರಿಗೆ ತಿಳಿಸೋದು. ಇನ್ನೂ ಮತ್ತಷ್ಟು ಜನ ಬಂದು ತಾಯಿನ ದರ್ಶನ ಮಾಡ್ಕೊಂಡು ಹೋಗಬೇಕು. ಯಾವುದೇ ಥರ ಭಯ ಆತಂಕಗಳು ಇಟ್ಕೋಬೇಡಿ, ಆರಾಮಾಗಿ ಬಂದು ದರ್ಶನ ಮಾಡ್ಕೊಂಡು ಹೋಗಿ ದೇವ್ರನ್ನ.
ತಮ್ಮ ಹೆಸರು?
ಶ್ವೇತಾ.
ಮೇಡಮ್, ನೀವೇನು ಹೇಳಕ್ ಬಯಸ್ತೀರಾ?
ಜಯಚಿತ್ರ ಅಂತ ನನ್ನ ಹೆಸರು. ಈ ಸಲ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಇದು ಮಾಡಿದ್ದಾರೆ. ದರ್ಶನ ಅಂತೂ ಅದ್ಭುತವಾಗಾಯಿತು, ಅಲಂಕಾರ ಕೂಡ ಅದ್ಭುತವಾಗಿದೆ. ಮತ್ತು ಸಾರ್ವಜನಿಕ ಯಾವುದೇ ತೊಂದರೆ ಇಲ್ದಂಗೆ ಇದು ಮಾಡಿದ್ದಾರೆ. ಈ ಸಲ ತುಂಬ ಖುಷಿ ಆಯಿತು. ಚಾಯ್
ಅಂದ್ರೆ ವಾರ ವಾರನೂ ಬರ್ತೀರಾ ಇಲ್ಲಿ?
ಇಲ್ಲ ಇಲ್ಲ, ಒಂದು ವಾರ ಮಾತ್ರ ಬಂದಿದೆ ಅಷ್ಟೇ. ಹಾಂ, ಈ ಎರಡನೇ ವಾರ ಆಗಿದೆ.
ಈ ವಾರ ಎರಡನೇ ವಾರ ಏನಂತ?
ತುಂಬ ವಿಶೇಷವಾಗಿದೆ, ಹೇಳೋಕ್ಕೆ ಮಾತುಗಳೇ ಬರ್ತಿಲ್ಲ, ಅಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಅಮ್ಮನ ಅಲಂಕಾರ ಆಗಲಿ ಅಥವಾ ಇದು ದರ್ಶನ ಆಗಲಿ ಅಥವಾ ಇದು ಅಲಂಕ ಎಲ್ಲ ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಯಾಕಂದ್ರೆ ಅಲಂಕಾರ ಮೇಡಮ್, ಈ ಅಲಂಕಾರದಲ್ಲಿ ದೇವಿಯ ದರ್ಶನ ಪಡೆಯೋದೇ ಒಂದ್ ರೀತಿ ಸ್ಪೆಷಲ್ ಫೀಲ್ ಅಲ್ವಾ?
ಪುಣ್ಯ ಮಾಡಿದ್ವಿ ನಿಜ ಅಂತ ಅನ್ಕೊತೀನಿ ನಾನು. ಯಾವುದೇ.
ಏನ್ ಹೇಳಕ್ ಬಯಸ್ತೀರಾ ಮೇಡಮ್, ಇವಾಗ ಒಂದ್ ಒಳ್ಳೆ ದರ್ಶನ ಪಡ್ಕೊಂಡ್ ಬಂದಿದ್ದೀರಾ ತಾಯಿ?
ನಮಸ್ತೆ. ಹೌದೌದು, ತುಂಬ ಚೆನ್ನಾಗಿ ದರ್ಶನ ಆಗಿದೆ. ತಾಯಿ ದರ್ಶನ ಯಾವ ಕೊರತೆನೂ ಆಗಿಲ್ಲ. ತಾಯಿನ ಎರಡು ಕಣ್ಣಲ್ಲಿ ನೋಡೋಕ್ಕೂ ನಮಗೆ ಸಾಕಾಗಲ್ಲ, ಅಷ್ಟು ತುಂಬ ಚೆನ್ನಾಗಿ ತಾಯಿ ಕಾಣಿಸ್ತಿದ್ದಾಳೆ. ಎಷ್ಟು ನೋಡಿದ್ರು ಹ್ಞೂ ಒಂದು ನಿಮಿಷ ಅಷ್ಟು.
ಎಸ್, ಇದಿಷ್ಟು ತಾಯಿ ಚಾಮುಂಡೇಶ್ವರಿಯ ದೇವಿಯ ದರ್ಶನವನ್ನ ಪಡೆದು ಬಂದಂತಹ ಭಕ್ತಾದಿಗಳ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.